ಎಲ್ಲರಿಗೂ ನಮಸ್ಕಾರ, ನಾನು Pooja. Welcome back to our YouTube channel Poorna vlogs. ನಾನಿವತ್ತು ಮನೆಯಲ್ಲಿ ಎಲ್ಲ ತರಹದ ಕಾಳುಗಳನ್ನು ಬಳಸಿ ಕಾಳಿನ ಹಪ್ಪಳ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಹಳೇದಾಗಿರುತ್ತೆ, ಆದರೆ ಇವಾಗ ಎಡಿಟ್ ಮಾಡಿ ಹಾಕಿದ್ದೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಕಾಳಿನ ಹಪ್ಪಳ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಇದನ್ನು ಸ್ವಲ್ಪ ಬಿಸಿಲು ಬೇಕಾಗುತ್ತೆ, ನೆರಳಲ್ಲೂ ಕೂಡ ಒಣಗಿಸ್ಕೋಬೋದು. ಹಾಗೆ ಇದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಕಾಳಿನ ಹಪ್ಪಳ ಮಾಡಲಿಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ಖಾರದ ಪುಡಿ, ಈರುಳ್ಳಿನ ತುಂಬ ತೊಗೊಳ್ಳಿ. ಯಾಕಂದರೆ ಈರುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಮೇಲೆ ಕಾಳಿನ ಹಪ್ಪಳದ ಮೇಲೆ ಗುಳ್ಳೆ ಥರ ಬರುತ್ತೆ. ಹಾಗಾಗಿ ಇಲ್ಲಿ ನಾನು 4ಕಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ 4 ಸ್ಪೂನು ಖಾರದ ಪುಡಿ, ಅಂದರೆ ಇದು ಗುಂಟೂರು ಖಾರದ ಪುಡಿ 4 ಸ್ಪೂನ್ ತೊಗೊಂಡಿದ್ದೀನಿ. ತುಂಬ ಖಾರ ಇತ್ತು ಅಂತ ಹೇಳಿ ಅಷ್ಟು ತೊಗೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸೇರಿ ಫುಲ್ ಗ್ರೈಂಡ್ ಮಾಡ್ಕೊಳ್ಳಿ. ಅಂದರೆ ಫುಲ್ ನುಣ್ಣಗಾಗಬೇಕು, ಆ ರೀತಿಯಾಗಿ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ರುಬ್ಕೊಳ್ಳಿ, ಆದರೆ ಸ್ವಲ್ಪ ಗಟ್ಟಿಯಾಗಿರಲಿ. ಯಾಕಂದರೆ ತೀರಾ ಮಸಾಲೆ ನೀರಾಗಿದ್ದರೆ ಸರಿಯಾಗಲ್ಲ. ಹಾಗಾಗಿ ಇದ್ರ ಕಂಪು ಹಾಗೇ ಇರಬೇಕು ಅಂದರೆ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು 2 ಸರಿ ಇದನ್ನ ರುಬ್ಕೊಂಡ್ಬಂದಿದ್ದೀನಿ. ಕೆಂಪಂದರೆ ಕೆಂಪಾಗಿತ್ತು ಕಲರು. ಹಾಗೆ ಇವಾಗ ಮಸಾಲೆನ ರುಬ್ಕೊಂಡಾದ್ಮೇಲೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಇಲ್ಲಿ ನೋಡ್ತಾ ಇದ್ದೀರಲ್ಲ, 2 ಕಪ್ಪಷ್ಟು ಎಲ್ಲ ತರಹದ ಕಾಳುಗಳನ್ನು ಉಪಯೋಗಿಸಿ ಫ್ಲೋರ್ ಮೇಲೆ ಹೋಗಿ ಹಿಟ್ಟು ಮಾಡಿಸ್ಕೊಂಬಂದಿರ್ತಕ್ಕಂಥ ಹಿಟ್ಟಿದು. ಹಾಗೆ ಇಲ್ಲಿ ಒಂದು ಕೈಗೆ ಎಷ್ಟು ಸಿಗುತ್ತೆ ಅಷ್ಟು ಹಪ್ಪಳದ ಖಾರನ ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಹಪ್ಪಳದ ಖಾರನ ತುಂಬ ಚೆನ್ನಾಗಿ ಬರಲಿ ಅಂತ ಹೇಳಿ ಹಾಕೋದು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ, ಅಂದರೆ ಬೇಕಿಂಗ್ ಸೋಡಾ, ಅಡುಗೆ ಸೋಡಾ. ಹಾಗೆ ಸ್ವಲ್ಪ ಅಷ್ಟು ಅಜ್ವೈನ್ ಕಾಳನ್ನು ಹಾಕಿ ಇಷ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇಷ್ಟು ಕಲಸಿದ ನಂತರ ನಾನೇನು ತೋರಿಸಿದ್ದೀನಲ್ಲ, ಆಗಲೇ ಪೇಸ್ಟ್ ಮಾಡ್ಕೊಂಡಿದ್ವಿ, ರುಬ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಸ್ವಲ್ಪ ರುಚಿ ನೋಡ್ಕೊಳ್ತಾ ನೋಡ್ಕೊಳ್ತಾ ಹಾಗೇ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಕಲಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆ ಹೋಗಿ ಸೇರಿಕೊಳ್ಳುತ್ತೆ. ಹಾಗಾಗಿ ಇವಾಗ ನಾನು ನನ್ನ ಪಾತ್ರೆ ಸ್ವಲ್ಪ ದೊಡ್ಡದಾಗಬೇಕು ಅಂತ ಹೇಳಿ ದೊಡ್ಡ ಪಾತ್ರೆನ ತೊಗೊಳ್ತಾ ಇದ್ದೀನಿ. ಸಣ್ಣ ಪಾತ್ರೆಯಲ್ಲಿ ಕಲ್ಸೋಕ್ಕೆ ಸರಿ ಆಗಲಿಲ್ಲ, ಹಾಗಾಗಿ ಇದನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಇವಾಗ ಕ್ಲೀನಾಗಿ ಕೈಯಿಂದ ಕಲಿಸ್ಕೊಂಡಿದ್ದೀನಿ. ಇದನ್ನು ಕಲಸಿದ ನಂತರ ನಾವು ಒಂದು ಸೈಡಲ್ಲಿ ಒಂದು ಪಾತ್ರೆ ಹಾಕಿಬಿಟ್ಟು, ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಅದು ನೀರು ಕುದ್ದಾದ್ಮೇಲೆ ನಾವೇನು ಹಿಟ್ಟನ್ನು ಅಥವಾ ಮಸಾಲೆನ ಹಾಕಿದ್ವಲ್ಲ, ಅದೆರಡನ್ನೂ ಕಲಸಿ ಈ ಕುದೀತಿರೋ ನೀರಿಗೆ ಹಾಕಿ ಮುದ್ದೆ ತಿರುತ್ತೀವಲ್ವ, ಸೇಮ್ ರಾಗಿ ಮುದ್ದೆ ಮಾಡ್ತೀವಲ್ಲ, ಅದೇ ಮೆಥಡ್ ಫಾಲೋ ಮಾಡಿ ಒಂದು ಗಂಟಿಲ್ದಂಗೆ ಈ ರೀತಿಯಾಗಿ ಕ್ಲೀನಾಗಿ ಕಲಿಸ್ಕೊಳ್ಳಿ. ನಾನು ಕ್ಲೀನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿದ್ದರೆ ಬೇಗ ಕುದ್ದು ಮೇಲ್ಗಡೆ ಗಂಟು ಗಂಟಾಗಿ ಉಂಡೆ ಥರ ಬರುತ್ತೆ. ಹಾಗಾಗಿ ಕ್ಲೀನಾಗಿ ಕಲಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ಈ ರೀತಿಯಾಗಿ ಕಲಿಸ್ತಾ ಇದ್ದೀನಿ.
ಹಪ್ಪಳನ ಯಾವ ರೀತಿಯಾಗಿ ಮಾಡ್ತೀವಿ ಅಲ್ವಾ, ಅದೇ ರೀತಿ ನಾವು ಮಾಡುವಂಥ ಮಸಾಲೆ ಹಪ್ಪಳದ ಖಾರ ಏನಿರುತ್ತೆ ಅದು ಪರ್ಫೆಕ್ಟಾಗಿದ್ದರೆ ಹಪ್ಪಳ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಕಲಿಸ್ತಾ ಇದ್ದೀನಲ್ಲ, ಇದು ಸ್ವಲ್ಪ ಅಂದರೆ ನೀರು ಅಳುಕಾದಿ ಆಗಿತ್ತು ಅಂತ ಹೇಳಿ ಸ್ವಲ್ಪ ಹಿಟ್ಟಾಕಿ ಮಿತ್ಕೊಳ್ತಿದ್ದೀನಿ ನಾನು ನೆಕ್ಸ್ಟ್ ಟೈಮಲ್ಲಿ. ಇವಾಗ ಮುದ್ದೆ ಮಾಡಿದ್ನಲ್ಲ, ಇದು ಹಪ್ಪಳದ ಖಾರದ ಮುದ್ದೆ ಮಾತ್ರ ಸಖತ್ತಾಗಿ ಬೆಂದಿತ್ತು. ಇವಾಗ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕೈಗೆ ಅಂಟ್ತಾ ಇದೆ. ಇನ್ನೊಂದು ಸ್ವಲ್ಪ ಹಾಗೆ ಹಬೆಯಲ್ಲಿ ಬೇಯಲಿ ಅಂತ ಹೇಳಿ ಒಂದು ತಟ್ಟೆ ಮುಚ್ಚಿಬಿಟ್ಟು ಅದಕ್ಕೆ ಒಂದು ಕಲ್ಲಿಟ್ಟಿದ್ದೀನಿ. ಅದರ ಮೇಲ್ಗಡೆ ಸ್ವಲ್ಪ ಹಬೆಯಲ್ಲೇ ಬೇಯ್ಕೊಳ್ಳಿ ಅಂತ ಹೇಳಿ ಫುಲ್ ಲೋ ಫ್ಲೇಮ್ ಅಂದರೆ ಲೋ ಫ್ಲೇಮಲ್ಲಿಟ್ಟು ಒಂದು 10ರಿಂದ 5 ನಿಮಿಷ ಬೇಯಿಸಿದ್ದೀನಿ. ಹಾಗೆ ಇವಾಗ ಪರ್ಫೆಕ್ಟಾಗಿ ಆಗಿತ್ತು. ಅದು ವೀಡಿಯೋ ಕ್ಲಿಪ್ ತೊಗೊಳ್ಳೋದು ಮರೆತೆ ನಾನು. ಹಾಗಾಗಿ ಇವಾಗ ನಾವು ಏನು ತೋರಿಸಿದ್ವಲ್ಲ, ಒಲೆ ಮೇಲಿಂದ ಸ್ವಲ್ಪ ಆರಿದಾದಮೇಲೆ ಸ್ವಲ್ಪ ಹಿಟ್ಟು ಹಾಕಿ ನಾದ್ಕೊಳ್ಳೋದು. ಹಾಗೆ ನೀವು ಹಿಟ್ಟು ಹಾಕಿದ ಮೇಲೆ ಮೇಲ್ಗಡೆ ಈ ರೀತಿಯಾಗಿ ಎಣ್ಣೆನ ಹಾಕಿ ಇನ್ನೊಂದು ಸಲ ನಾದ್ಕೊಳ್ಳೋದು. ಈ ಥರ ನಾದ್ಕೊಳ್ಳೋದ್ರಿಂದ ಹಿಟ್ಟು ಮೇಲೆ ಬಿರುಕು ಬಿಡೋದಿಲ್ಲ. ಅಂದರೆ ತುಂಬ ಹೊತ್ತೇನಾದರೂ ಮಾಡೋದು ಟೈಮ್ ಹಿಡಿತಂದರೆ ಬಿರುಕು ಬಿಡೋದಿಲ್ಲ. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ನಮ್ಮ ಅತ್ತೆ ಒಂದೊಂದೇ ಒಂದೊಂದೇ ಈ ಹಪ್ಪಳದ ಖಾರದ್ದೇನಿರುತ್ತಲ್ಲ ಉಳ್ಳಿ ಹರಿತಿದ್ದಾರೆ. ಅದನ್ನು ಹರಿದ ತಕ್ಷಣ ನಾವು ನೆಕ್ಸ್ಟ್ ಇನ್ನೊಂದು ಲಟ್ಟಣಿಗೆ ತೊಗೊಂಡು ಈ ಸೈಡ್ ಮಾಡೋದೇ. ಇವಾಗ ಹಪ್ಪಳನ ಲಟ್ಟಿಸ್ತಾ ಲಟ್ಟಿಸ್ತಾ ಒಂದು ಹಾಗೆ ಹಾಸಿಗೆ ಅಂದರೆ ಒಂದು ಸೀರೆ ಹಾಕಿದ್ದೆ. ಸೀರೆ ಹಾಕಿಬಿಟ್ಟು ಈ ಕಡೆ ಉದ್ದುತ್ತಾ ಉದ್ದುತ್ತಾ ಅಂದರೆ ಲಟ್ಟಿಸ್ತಾ ಫ್ಯಾನಿನ ಗಾಳಿಗೆ ಹಾಕ್ಕೊಂಡಿದ್ದೀನಿ ನಾನು. ಫ್ಯಾನಿನ ಗಾಳಿಗೆ ಹಾಕಿಬಿಟ್ಟು ಒಂದು ನಾವೇನು ಹಿಟ್ಟನ್ನು ತೋರಿಸಿದ್ವಲ್ಲ ಅಷ್ಟು ಆದ ತಕ್ಷಣ ಮತ್ತೆ ಮೇಲ್ಗಡೆ ಹೋಗಿ ಶಿಫ್ಟ್ ಮಾಡ್ಕೊಳ್ಳೋದು. ಅಂದರೆ ಫ್ಯಾನಿನ ಗಾಳಿ ತೆಗೆದುಬಿಟ್ಟು ಬಿಸಿಲಿಗೆ ಹೋಗಿ ಹಾಕೋದು. ಈ ರೀತಿಯಾಗಿ ಮಾಡಿ ನಾನು ಹಪ್ಪಳನ ಒಣಗಿಸ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾವು ಫ್ಯಾನಿನ ಕೆಳಗಡೆ ಹಾಕಿ ಒಣಗಿಸ್ಕೊಂಡು ಅದನ್ನು ತೊಗೊಂಡು ಹೋಗಿ ಮೇಲುಗಡೆ ಹಾಕಿ ಬರೋದು. ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಹಪ್ಪಳಗಳು ಬಂದಿದೆ ಅಂತ. ಇದೇ ರೀತಿ ಎಲ್ಲವನ್ನು ಲಟ್ಟಿಸಿ ಇವಾಗ ಒಂದೊಂದೇ ಇಲ್ಲಿ ಮೇಲ್ಗಡೆ ತೊಗೊಂಬಂದು ಸ್ವಲ್ಪ ಬಿಸಿಲಿಗೆ ಅಂತ ಹಾಕ್ತಾಯಿದ್ದೀನಿ. ಈಗ ಹೀಗೆ ಮಾಡಿ ಇವು ಕಂಪ್ಲೀಟಾಗಿ ಒಣಗಿದ ನಂತರ ಇದನ್ನು ಎಣ್ಣೆಗೆ ಹಾಕಿ ಕರಿಯೋದಕ್ಕಿಂತ ಹಾಗೆ ಡ್ರೈ ರೋಸ್ಟ್ ಅಂದರೆ ಸುಡ್ತಾರಲ್ಲ ಹಪ್ಪಳನ, ಸುಟ್ಬಿಟ್ಟು ತಿನ್ನೋದ್ರಿಂದ ತುಂಬ ರುಚಿ ಅಂತಲೇ ಹೇಳ್ಬೋದು. ನಾನು ಕೂಡ ಸುಟ್ಟಿದ್ದೀನಿ, ಹಾಗೆ ಕರ್ದಿದ್ದೀನಿ ಕೂಡ. ಅದನ್ನು ವಿಡಿಯೋ ನಾನು ಮಾಡ್ಕೊಳ್ಳಿಲ್ಲ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟಾಗಿ ಒಣಗೋಗಿತ್ತು. ಅದನ್ನು ಇನ್ನೊಂದು ಸಲ, ಒಂದು ಸಲ ಹಾಕಿದ್ದನ್ನು ಇನ್ನೊಂದು ಸಲ ಹೇಳಿ ಮೇಲೆ ಕೆಳಗೆ ಮಾಡೋದು. ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಕ್ಲೀನಾಗಿದ್ದದ್ದು ಹಪ್ಪಳನ ಮತ್ತೊಂದು ಸಲ ಒಣಗಿಸೋದು. ಅಂದರೆ ಉಲ್ಟಾ ಸೀದಾ ಉಲ್ಟಾ ಸೀದಾ ಮಾಡಿ ಒಣಗಿಸ್ಕೊಳ್ಳೋದು. ಈ ರೀತಿಯಾಗಿ ಒಣಗಿಸ್ಕೊಳ್ಳೋದ್ರಿಂದ ಹಿಟ್ಟಿರುತ್ತಲ್ಲ ಅದು ಕೆಳಗಡೆ ಬಿದ್ದಿರುತ್ತೆ, ಅಂದರೆ ಅದು ಬಿದ್ದಿರುತ್ತಲ್ಲ, ಹಾಗಾಗಿ ಈ ಕಡೆ ಸೈಡು ಬೀಳಿ ಹಾಗೆ ಎಲ್ಲ ಹಪ್ಪಳನೂ ಕ್ಲೀನಾಗಿ ಒಣಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಲಾಸ್ಟಲ್ಲಿ ಈ ರೀತಿಯಾಗಿ ಇತ್ತು ನಮ್ಮ ಹಪ್ಪಳ, ನೋಡ್ತಾ ಇದ್ದೀರಿ.